ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾನು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಮೊಟ್ಟೆನ ಬೇಯಕ್ಕಿಟ್ಟಾಗ ಮೊಟ್ಟೆ ಒಡೆದ್ಬಿಟ್ಟು ಅದ್ರ ಒಳಗಡೆ ಇರೋದೆಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕೋದ್ರಿಂದನೂ ಸಹ ಮೊಟ್ಟೆ ಒಡೆಯೋದೇ ಇಲ್ಲ ಯಾವುದೇ ಕಾರಣಕ್ಕೂ. ನಾವು ಬೇಯ್ತಾ ಬೇಯ್ತಾ ಆ ಶೆಲ್ ಓಪನ್ ಆಗಿ ಒಳಗಡೆದೆಲ್ಲ ಆಚೆ ಬಂದ್ಬಿಡುತ್ತಲ್ಲ, ಸೊ ಆ ರೀತಿ ಆಗದೆ ಇರೋ ಹಾಗೆ ನೋಡ್ಕೋಬೋದು. ಮತ್ತು ನಾವು ಈರುಳ್ಳಿನ ಕಟ್ ಮಾಡಿ ಸಿಪ್ಪೆನ ಬಿಸಾಡೋ ಬದಲು ಆ ಸಿಪ್ಪೆನ ನಾವು ಮೊಟ್ಟೆ ಬೇಯಿಸುವಾಗ ಈ ರೀತಿ ಸಿಪ್ಪೆ ಹಾಕೋದ್ರಿಂದ ಮೊಟ್ಟೆ ಯಾವುದೇ ಕಾರಣಕ್ಕೂ ಒಡೆಯಲ್ಲ, ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಸೊ ನೋಡಿ, ಈಗ ನಾನು ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ರೀತಿ ನೀವು ಮೊಟ್ಟೆ ಬಿರಿಯಾನಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಮೊಟ್ಟೆ ಬಿರಿಯಾನಿ. ಸೊ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಬೇಕು ಅಂದರೆ ಎರಡು ಕೂಡ ಹಾಕ್ಕೋಬೋದು. ನಾನಿಲ್ಲಿ ದೊಡ್ಡದು ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ, ನಾಟಿ ಟೊಮೆಟೊ ಆಗಿರೋದ್ರಿಂದ. ಖಾರಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ. ನಾನಿಲ್ಲಿ ಖಾರದ ಪುಡಿ ಒಂದೂವರೆ ಸ್ಪೂನಷ್ಟು ಆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಾವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೋಬೋದು, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಸಹ ಫ್ರೈ ಮಾಡ್ಕೊಂಡಿಲ್ಲ, ಹಾಗೆಯೇ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡಾದಮೇಲೆ ನಾನು ಒಗ್ಗರಣೆಗೆ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ ಉದ್ದಕ್ಕೆ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಂಡು ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಒಂದು ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೀನಿ. ಸೋಂಪು ಅಥವಾ ಜೀರಿಗೆ ಹಾಕೋದ್ರಿಂದ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಸೋಂಪು ಹಾಕೋದ್ರಿಂದ ರುಚಿ. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೋತಾ ಇದ್ದೀನಿ. ಕಸೂರಿ ಮೇಥಿ ಹಾಕಿದ್ರೂ ಸಹ ಬಿರಿಯಾನಿ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ನಾವು ಕ ಮೆಂತ್ಯ ಸೊಪ್ಪಿದ್ರೂ ಸಹ ಮೆಂತ್ಯ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಹಾಕ್ಕೊಂಡ್ರೆ ಮೊಟ್ಟೆ ಬಿರಿಯಾನಿ ಆಗಲಿ ಅಥವಾ ಯಾವುದೇ ಬಿರಿಯಾನಿ ಆಗಲಿ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಈಗ ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ನಾನಿಲ್ಲಿ ಒಂದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಬಿರಿಯಾನಿ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ನಾನಿಲ್ಲಿ ಈ ಥರ ಬ್ರೌನ್ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಪೇಸ್ಟನ್ನು ಹಾಕೋತಾ ಇದ್ದೀನಿ. ನಾವು ಬೆಳ್ಳುಳ್ಳಿ ಶುಂಠಿನ ಬೇಕಾದರೆ ಕಲ್ಲಲ್ಲಿ ಚಚ್ಚಿಬಿಟ್ಟು ಚೆನ್ನಾಗಿ ಅದನ್ನು ಸಹ ಹಾಕ್ಕೊಂಡು ಮಾಡಿಕೊಂಡ್ರೆ ಅದು ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ ಟೊಮೆಟೊ ಜೊತೆ. ಸೊ ಇದನ್ನು ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ನಾವು ಆಯಿಲಲ್ಲಿ ಈ ರೀತಿ ನಾವು ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊನ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೆಲ್ಲ, ಸೊ ಆ ಮೊಟ್ಟೆನ ಯಾವ ರೀತಿ ಈಸಿಯಾಗಿ ನಾವು ಸುಲ್ಕೋಬೋದು ಅಂತ ತೋರಿಸ್ತೀನಿ. ನಾವು ಆ ಹೊಸ ಮೊಟ್ಟೆ ಆದರೂ ಸಹ ಬೇಗ ಶೆಲ್ಲನ್ನ ನೀಟಾಗಿ ಓಪನ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಬಿಸಿ ನೀರೆಲ್ಲ ಮೊಟ್ಟೆ ಬೇಯಿಸ್ಕೊಂಡಿದ್ದೆಲ್ಲ, ಆ ನೀರನ್ನೆಲ್ಲ ಬಗ್ಗಿಸ್ಕೊಂಡು ಇದಕ್ಕೆ ತಣ್ಣೀರು ಹಾಕ್ಕೋತಾ ಇದ್ದೀನಿ. ಸೊ ನಾವು ನೋಡಿ, ಈರುಳ್ಳಿ ಒಟ್ಟಾಕಿರೋದ್ರಿಂದ ಒಂದು ಚೂರು ಕೂಡ ಸಹ ಮೊಟ್ಟೆ ಪಾಳಕ ಬಿಟ್ಟಿದೆ ಅಷ್ಟೇ, ಮೇಲೆ ಶೆಲ್ಲು ಒಂಚೂರು ಓಪನ್ ಆಗಿಲ್ಲ. ನೋಡಿ, ಇಷ್ಟು ಚೆನ್ನಾಗಿ ನಾವು ಬೆ ಮೊಟ್ಟೆನ ಸುಲ್ಕೋಬೋದು. ಸೊ ಇಲ್ಲಿ ನಾನು ಮೊಟ್ಟೆ ತೊಗೊಂಡಿದ್ದೀನಲ್ಲ, ಮೊಟ್ಟೆನ ನಾವು ಚೆನ್ನಾಗಿ ಸುತ್ತೂ ನೋಡಿ ಈ ರೀತಿ ಕಲ್ಲಿಗೆ ಒಡ್ಕೋಬೇಕು.
ಸೊ ನಾನಿಲ್ಲಿ ಮತ್ತೆ ಇನ್ನೊಂದು ಮೊಟ್ಟೆ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಸುತ್ತೂ ಶೆಲ್ ಫುಲ್ ಪೀಸ್ ಪೀಸ್ ಆಗೋವರೆಗೂ ಒಡ್ಕೋಬೇಕು. ಸೊ ನಾವು ಈ ರೀತಿ ಎಲ್ಲ ಮೊಟ್ಟೆನೂ ಒಂದು ಕವರ್ಗೆ ಹಾಕ್ಕೊಂಡು ಸಹ ಈ ರೀತಿ ಫುಲ್ಲು ಒಡ್ಕೊಳ್ಳೋದ್ರಿಂದ ನೀಟಾಗಿ ಬೇಗ ಶೆಲ್ಲನ್ನು ಓಪನ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಶೆಲ್ ಓಪನ್ ಆಗಿದೆ, ಯಾವುದೇ ರೀತಿ ಮೊಟ್ಟೆನೂ ಸಹ ಒಡೆದಿಲ್ಲ. ಸೊ ನಾನಿಲ್ಲಿ ಇನ್ನೊಂದು ಮೊಟ್ಟೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸುತ್ತೂ ನಾವು ಈ ರೀತಿ ಹೊಡ್ಕೋಬೇಕು. ಹೊಡ್ಕೊಂಡಾದ್ಮೇಲೆ ಅದು ಫುಲ್ ಶೆಲ್ಲೆಲ್ಲ ಪುಡಿ ಪುಡಿ ಥರ ಆಗಿರುತ್ತೆ ನೋಡಿ. ಆಗ ಒಂದ್ಸರಿ ಹೀಗಂದರೆ ಸಾಕು, ಮೇಲೆ ಇರೋ ಶೆಲ್ಲೆಲ್ಲ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಈ ರೀತಿ ನಾವು ಸುಲಭವಾಗಿ ಮೊಟ್ಟೆನ ಸುಲ್ಕೋಬೋದು. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನಾವು ಬೇಕಂದರೆ ಎಲ್ಲ ಮೊಟ್ಟೆನೂ ಒಂದೇ ಸಲ ಕವರಲ್ಲಿ ಹಾಕಿ ಈ ರೀತಿ ನೀಟಾಗಿ ಶೆಲ್ಲನ್ನೆಲ್ಲ ಒಡ್ಕೊಂಡು ಸುಲ್ಕೋಬೋದು. ಈಗ ಕುಕ್ಕರಲ್ಲಿ ನಾವು ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಪೇಸ್ಟ್ ಹಾಕಿದ್ವಲ್ಲ, ಅದು ಚೆನ್ನಾಗಿ ಈ ರೀತಿ ಫ್ರೈ ಆಗಿದೆ ನೋಡಿ. ಆಯಿಲೆಲ್ಲ ಮೇಲೆ ತೇಲ್ತಾ ಇದೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ಅಷ್ಟೇ. ನೀವು ಬೇಕು ಅಂದರೆ ಬಿರಿಯಾನಿಗೆ ತುಪ್ಪ ಹಾಕೊಂಡ್ರೂ ಸಹ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಈ ರೀತಿ ನೀವು ಮೊಟ್ಟೆ ಬಿರಿಯಾನಿ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಚಿಕನ್ ಬಿರಿಯಾನಿ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ. ಮೊಸರು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಯಾವುದೇ ರೀತಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಇದ್ರ ಜೊತೆಗೆ ಒಂದು ಎರಡರಿಂದ ಮೂರು ಒಗ್ಗರಣೆಗೆ ಕಟ್ ಮಾಡಿ ಹಾಕ್ಕೋಬೋದು. ಸೊ ಮೊಸರನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟೇನು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನಿಲ್ಲಿ ಈಗ ಒಂದು ಸ್ಪೂನಷ್ಟು ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಕಲರು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ, ಟೀ ಸ್ಪೂನಷ್ಟು. ಸ್ಪೂನಷ್ಟು ಗರಂ ಮಸಾಲ ಅಥವಾ ಬಿರಿಯಾನಿ ಮಸಾಲ ಹಾಕೋದ್ರಿಂದ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೊ ಬಿರಿಯಾನಿ ಮಾಡ್ಕೋತಾ ಇರೋದ್ರಿಂದ ನಾವು ಬಿರಿಯಾನಿ ಪೌಡರ್ ಇದ್ದರೆ ಬಿರಿಯಾನಿ ಪೌಡರ್ ಸಹ ಹಾಕ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಹಾಕ್ಕೊಂಡಿರೋ ಅರಿಶಿನ ಪುಡಿ ಮತ್ತು ಗರಂ ಮಸಾಲಾನ ಮಿಕ್ಸ್ ಮಾಡಿದ್ಮೇಲೆ ಸೊ ನಾವು ಬೇಯಿಸಿಟ್ಕೊ ಸುಲಿದಿಟ್ಕೊಂಡಿದ್ವಲ್ಲ ಮೊಟ್ಟೆನ, ನಾನು ಹಾಗೇ ಫುಲ್ ಮೊಟ್ಟೆನ ಹಾಗಾಗೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಮೊಟ್ಟೆನ ಕಟ್ ಮಾಡಿನೂ ಸಹ ಹಾಕ್ಕೋಬೋದು. ಸೊ ನಾನು ಮೊಟ್ಟೆನ ಹಾಕಿದಾದಮೇಲೆ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇದನ್ನು ಹೀಗೇ ಹುರ್ಕೋತಾ ಇದ್ದೀನಿ ಮಸಾಲೆ ಜೊತೆ ಮೊಟ್ಟೆನ. ಸೊ ನಾವು ಮೊಟ್ಟೆನ ಬೇಕಾದರೆ ಸಪ್ರೇಟಾಗಿ ಆಯಿಲು ಒಂದು ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕಿ ಸಪ್ರೇಟಾಗಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಸಹ ನಾವು ಈ ರೀತಿ ಗ್ರೇವಿಗೆ ಹಾಕೋದ್ರಿಂದ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೊ ನಾನಿಲ್ಲಿ ಡೈರೆಕ್ಟಾಗಿ ಹಾಗೇ ಮೊಟ್ಟೆನ ಗ್ರೇವಿ ಜೊತೆ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ಮೊಟ್ಟೆನ ಒಂದು ಸ್ವಲ್ಪ ಹೊತ್ತು. ಮೊಟ್ಟೆನ ಒಂದು ಸ್ವಲ್ಪ ಹೊತ್ತು ನಾನು ಅದು ಗ್ರೇವಿ ಜೊತೆ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಎರಡು ಲೋಟ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೆ. ಮಾಮೂಲಿ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನಾವು ಬೇಕು ಅಂದರೆ ಬಾಸ್ಮತಿ ರೈಸನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು ಈ ರೈಸನ್ನು, ಟೇಸ್ಟಿಯಾಗಿರುತ್ತೆ. ಸೊ ನಾವು ಅಕ್ಕಿನ ಒಂದು ಐದು ನಿಮಿಷ ನೆನೆಸಿಟ್ಕೊಂಡಿದ್ದೆ. ಸೊ ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕಾದ್ಮೇಲೆ ಚೆನ್ನಾಗಿ ನಾವು ಮೊಟ್ಟೆ ಮತ್ತು ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನಾನು ಸ್ಟಾರ್ಟಿಂಗೇ ಮೊಟ್ಟೆ ಹಾಕಿದಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಇದು ಆದ್ದರಿಂದ ನೋಡಿಕೊಂಡು ನಾವು ಅಕ್ಕಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆ ಮಿಕ್ಸಿ ಜಾರಲ್ಲಿ ಉಳಿದಿತ್ತು, ಅದಕ್ಕೆ ನಾನು ಇಲ್ಲಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಬೇಕಂದರೆ ನಾವು ಚೆನ್ನಾಗಿ ನೀರನ್ನು ಕಾಯಿಸ್ಬಿಟ್ಟು ಆ ನೀರನ್ನು ಹಾಕೋದ್ರಿಂದ ಬಿರಿಯಾನಿ ಬೇಗ ಆಗುತ್ತೆ. ನಾವು ನೀರನ್ನು ಹಾಕಿ ಆದಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಪುದೀನ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇಲ್ಲದೇ ಇರೋ ಕಾರಣ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಈ ರೀತಿ ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಈಗ ತುಪ್ಪನ ಹಾಕಿ ಮಿಕ್ಸ್ ಮಾಡಿದಾದಮೇಲೆ ಕುಕ್ಕರ್ ಕ್ಯಾಪ್ ಹಾಕಿ ಇದನ್ನು ಒಂದು ವಿಶಿಲ್ ಕೂಗಿಸ್ಕೋತಾ ಇದ್ದೀನಿ ನಾನಿಲ್ಲಿ. ನಾವು ಈ ರೀತಿ ಬೇಗ ಮೊಟ್ಟೆ ಬಿರಿಯಾನಿನ ಮಾಡ್ಕೋಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಇದು ಒಂದು ಒಂದು ಅಥವಾ ಎರಡು ವಿಶಿಲ್ ಕೂಗಿ ಆದಮೇಲೆ ನಾನು ಇಲ್ಲಿ ಕುಕ್ಕರ್ ಕ್ಯಾಪನ್ನು ಓಪನ್ ಮಾಡಿದ್ದೀನಿ. ನಾವು ಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ತವಾನ ಬಿಸಿ ಮಾಡಿಬಿಟ್ಟು ಅದ್ರ ಮೇಲೆ ಇಟ್ಟು ಬಿರಿಯಾನಿನ ದಮ್ ಕೂಡ ಕಟ್ಕೋಬೋದು. ಸೊ ನೋಡಿ, ಎಗ್ ಬಿರಿಯಾನಿ ರೆಡಿಯಾಗಿದೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಹಾರದ ಮೇಲೆ ನಾವು ಮಿಕ್ಸ್ ಮಾಡಿಕೊಂಡ್ರೆ ಅನ್ನ ಮೆತ್ತ ಮೆತ್ತಗಾಗಲ್ಲ, ಉದ್ರುದ್ರಾಗಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿ ರುಚಿಕರವಾದ ಮೊಟ್ಟೆ ಬಿರಿಯಾನಿ ರೆಡಿಯಾಗಿದೆ. ಈ ರೀತಿ ಬಿರಿಯಾನಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಎಗ್ ಬಿರಿಯಾನಿ. ಸೊ ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ನ ಈ ರೀತಿ ಎರಡು ಪೀಸಾಗಿ ಮಾಡ್ಕೊಂಡಿದ್ದೀನಿ. ಸೊ ಟಿಶ್ಯೂ ಪೇಪರ್ ಒಳಗಡೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಜೊತೆಗೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಲವಂಗ ಪೀಸಸ್ನ ಹಾಕ್ಕೋತಾ ಇದ್ದೀನಿ. ನಾವು ಈ ರೀತಿ ಒಂದು ಎರಡು ಪ್ಯಾಕೆಟ್ ಅಥವಾ ಒಂದು ನಾಲ್ಕರಿಂದ ಐದು ಪ್ಯಾಕೆಟ್ ಆದರೂ ಈ ರೀತಿ ನಾವು ಪ್ಯಾಕೆಟ್ಸ್ನ ಮಾಡ್ಕೋಬೋದು, ಟಿಶ್ಯೂ ಪೇಪರ್ ಪ್ಯಾಕೆಟ್ಸ್ನ. ಸೊ ಇದಕ್ಕೆ ಲವಂಗ ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಕಾಳಷ್ಟು ಮೆಣಸು ಹಾಕ್ಕೋತಾ ಇದ್ದೀನಿ. ಮೆಣಸು ಲವಂಗ ಹಾಕೋದ್ರಿಂದ ಯಾವುದೇ ಬೇಳೆ ಆಗಲಿ ಅಕ್ಕಿ ಆಗಲಿ ಹುಳ ಬೀಳಲ್ಲ. ಸೊ ನಾವು ಈ ಪ್ಯಾಕೆಟ್ಸ್ನ ರೆಡಿ ಮಾಡಿ ಅಕ್ಕಿನಲ್ಲಿ ನಾವು ಜಾಸ್ತಿ ಅಕ್ಕಿ ತಂದಾಗ ಸ್ಟೋರ್ ಮಾಡಿಡೋಕ್ಕೆ ಅಂತ ಯೂಸ್ ಮಾಡಿದಾಗ ಸೊ ಯಾವುದೇ ರೀತಿ ಹುಳ ಬೀಳಲ್ಲ, ಅಕ್ಕಿ ಹಾಗೆ ಇರುತ್ತೆ. ಹುಳ ಮೂಕುಳ ಆಗಲಿ ಅಥವಾ ವೈಟ್ ಹುಳಗಳಾಗಲಿ ಎಲ್ಲ ಬೀಳುತ್ತಲ್ಲ, ಸೊ ಅದು ಬೀಳೋದು ಕಂಟ್ರೋಲ್ ಆಗುತ್ತೆ. ಸೊ ಈ ಪ್ಯಾಕೆಟ್ಸ್ನ ನೋಡಿ ನಾನು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೋತಾ ಇದ್ದೀನಿ. ಸೊ ನೀಟಾಗಿ ಆ ಅರಿಶಿನ ಪುಡಿ, ಲವಂಗ ಮತ್ತು ಮೆಣಸು ಯಾವುದು ಹೊರಗಡೆ ಬರದೇ ಇರೋ ಹಾಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕೋತಾ ಇದ್ದೀನಿ. ರಬ್ಬರ್ ಬ್ಯಾಂಡ್ ಇಲ್ಲ ಅಂದರೆ ನಾವು ಒಂದು ದಾರದಲ್ಲಿ ಈ ರೀತಿ ಕ ಫೋಲ್ಡ್ ಮಾಡಿ ಕಟ್ಟಿಬಿಟ್ಟು ಆ ಪ್ಯಾಕೆಟ್ಸ್ನ ನಾವು ಈ ರೀತಿ ನಾವು ಅಕ್ಕಿ ತರ್ತೀವಲ್ಲ, ಸೊ ಇದನ್ನು ನಾವು ಅಕ್ಕಿನ ಒಂದು ಎರಡರಿಂದ ಮೂರು ತಿಂಗಳು ಅಥವಾ ಆರು ತಿಂಗಳು ಸ್ಟೋರ್ ಮಾಡಿ ಇಡಬೇಕು. ತುಂಬ ದಿನ ಇಡಬೇಕಾದಾಗ ಈ ರೀತಿ ನಾವು ಪ್ಯಾಕೆಟ್ಸ್ನ ಮಾಡಿ ಅಕ್ಕಿ ಒಳಗಡೆ ಇಟ್ಟು ಈ ರೀತಿ ನಾವು ಮೂಟೆನ ಕಟ್ಟಿಡೋದ್ರಿಂದ ಅಕ್ಕಿನ ಫ್ರೆಶ್ ಆಗಿರುತ್ತೆ ಮತ್ತು ಯಾವುದೇ ರೀತಿ ಅದನ್ನು ಸಹ ಅಕ್ಕಿನಲ್ಲಿ ಬೀಳಲ್ಲ. ಇದರಲ್ಲಿ ನಾವು ಲವಂಗ ಮೆಣಸು ಹಾಕಿರೋದ್ರಿಂದ ಆ ಘಾಟ್ಗೆ ಹುಳ ಏನೂ ಬರಲ್ಲ. ಸೊ ನಾವಿಲ್ಲಿ ನಾನಿಲ್ಲಿ ಪಲಾವ್ ಎಲೆ ತೊಗೊಂಡಿದ್ದೀನಿ. ಸೊ ನಾವು ಪಾತ್ರೆಗಳೆಲ್ಲ ಇಡ್ತೀವಿ ಕಬೋರ್ಡ್ಸ್ ಒಳಗಡೆ. ಸೊ ಆ ಪಾತ್ರೆಗಳ ಕೆಳಗಡೆ ನಾವು ನ್ಯೂಸ್ ಪೇಪರ್ ಹಾಕಿರ್ತೀವಿ. ಆ ನ್ಯೂಸ್ ಪೇಪರ್ ಒಳಗಡೆ ಕಬೋರ್ಡ್ ಒಳಗಡೆ ನಾವು ಈ ರೀತಿ ಪಲಾವ್ ಎಲೆನ ಅಲ್ಲಲ್ಲಿ ಇಡೋದ್ರಿಂದ ಆ ಜಿರಳೆಗಳೆಲ್ಲ ಬರುತ್ತಲ್ಲ, ಸೊ ಆ ಜಿರಳೆಗಳು ಬಲ್ಲಿಗಳೆಲ್ಲ ಪಾತ್ರೆಗಳ ಮೇಲೆ ಓಡಾಡದೇ ಇರೋ ಹಾಗೆ ಆ ಪಲಾವ್ ಎಲೆ ಸ್ಮೆಲ್ಗೆ ಜಿರಳೆ ಮತ್ತು ಬಲ್ಲಿಗಳು ಬರಲ್ಲ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ಇಯರ್ಬಡ್ಸ್ ತರ್ತೀವಿ ಮನೆಗೆ. ಸೊ ನಾವು ಪ್ಯಾಕೆಟಲ್ಲೇ ಇಡೋ ಬದಲು ನಾವು ಯೂ ಬ ಯೂಸ್ ಆ್ಯಂಡ್ ಥ್ರೋ ಮಾಡೋ ಈ ರೀತಿ ಪ್ಲಾಸ್ಟಿಕ್ ಬಾಕ್ಸಸ್ ಇರುತ್ತಲ್ಲ, ಸೊ ಆ ಬಾಕ್ಸಲ್ಲಿ ನೀಟಾಗಿ ಈ ಪ್ಯಾಕೆಟಲ್ಲಿರೋ ಬಡ್ಸ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನಾವು ಪ್ಯಾಕೆಟಲ್ಲೇ ಇಟ್ಟರೆ ನಾವು ಓಪನ್ ಮಾಡಿ ಎಲ್ಲಂದ್ರಲ್ಲಿ ಬಿಸಾಡ್ಬಿಡ್ತೀವಿ. ಸೊ ಆ ರೀತಿ ಬಿಸಾಡೋ ಬದಲು ಈ ರೀತಿ ನಾವು ವೇಸ್ಟ್ ಬಾಕ್ಸನ್ನು ಯೂಸ್ ಮಾಡಿಕೊಂಡು ಈ ರೀತಿ ಇಯರ್ಬಡ್ಸ್ನ ಸ್ಟೋರ್ ಮಾಡಿ ಇಟ್ಕೊಂಡಾಗ ನಾವು ಬೇಕಾದಾಗ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಮನೆಗೆ ತರ್ತೀವಿ. ಹಸಿಮೆಣ್ಸಿನ್ಕಾಯಿ ತಂದಾಗ ಸೊ ನೋಡಿ, ಹಸಿಮೆಣ್ಸಿನ್ಕಾಯಿನ ನಾವು ತೊಟ್ಟು ಸಮೇತ ಒಂದ್ಸರಿ ನೀಟಾಗಿ ತೊಳ್ಕೊಂಬಿಡಬೇಕು. ತೊಳ್ಕೊಂಡಾದಮೇಲೆ ಹಸಿಮೆಣ್ಸಿನ್ಕಾಯಿ ತೊಟ್ಟನ್ನು ತೊಳೆದು ತೊಳ್ಕೊಂಡಾದಮೇಲೆ ಇದನ್ನು ನೀಟಾಗಿ ನೋಡಿ ಈ ರೀತಿ ಒಂದು ಬಟ್ಟೆ ಮೇಲೆ ಹಾಕ್ಕೋತಾ ಇದ್ದೀನಿ. ಸೊ ತೊಳೆದಿರೋ ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ನೀಟಾಗಿ ರಬ್ ಮಾಡಿ ಒರೆಸ್ಕೋತಾ ಇದ್ದೀನಿ. ಸೊ ಒಂಚೂರು ತೇವ ಏನು ಇರಬಾರ್ದು, ಆ ರೀತಿ ನಾವು ಬಟ್ಟೆನಲ್ಲಿ ಹಸಿಮೆಣ್ಸಿನ್ಕಾಯಿನೆಲ್ಲ ಒರೆಸ್ಕೊಂಡು ಆ ತೊಟ್ಟನ್ನೆಲ್ಲ ತಕ್ಕೋತಾ ಇದ್ದೀನಿ. ಈ ತೊಟ್ಟನ್ನೆಲ್ಲ ತೆಗೆದು ನಾವು ಒಂದು ಬಾಕ್ಸಲ್ಲಿ ನಾವು ಒಂದು ಟ್ವೆಂಟಿ ಟು ಫಿಫ್ ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವುದೇ ರೀತಿ ಏನೂ ಆಗದೆ ಇರೋ ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೋಡಿ, ನಾನು ತೊಟ್ಟೆಲ್ಲ ತೆಗ್ದಿದ್ದೀನಿ ಹಸಿಮೆಣ್ಸಿನ್ಕಾಯ್ದು. ಈ ರೀತಿ ತೊಟ್ಟನ್ನು ತೆಗ್ದಾದ್ಮೇಲೆ ನಾವು ಒಂದು ಬಾಕ್ಸ್ ತೊಗೋಬೇಕು. ಸೊ ನಾವು ಬಿರಿಯಾನಿ ಬಾ ತರ್ತೀವಿ ಅಥವಾ ಏನಾದರೂ ರೇಷನ್ ತಂದಾಗ ಈ ರೀತಿ ಬಾಕ್ಸ್ಗಳು ಕೊಡ್ತಾರೆ. ಸೊ ಆ ಬಾಕ್ಸ್ಗಳನ್ನ ಬಿಸಾಡೋ ಬದಲು ಆ ಬಾಕ್ಸ್ ಒಳಗಡೆ ನಾನಿಲ್ಲಿ ಒಂದು ನ್ಯೂಸ್ ಪೇಪರು ಅಥವಾ ಈ ರೀತಿ ವೈಟ್ ಪೇಪರು ತೊಗೊಂಡು ಅದರೊಳಗಡೆ ಹಾಕ್ಬಿಟ್ಟು ನಾವು ಟಿಶ್ಯೂ ಪೇಪರ್ ಆದರೂ ಬಾಕ್ಸಲ್ಲಿ ಕೆಳಗಡೆಗೆ ಹಸಿಮೆಣ್ಸಿನ್ಕಾಯಿ ಕೆಳಗಡೆಗೆ ಹಾಕ್ಬೋದು. ಮತ್ತು ಹಸಿಮೆಣ್ಸಿನ್ಕಾಯಿನ ಇಟ್ಟು ಅದ್ರ ಮೇಲೆ ಒಂದು ಪೇಪರ್ ಅಥವಾ ನ್ಯೂ ಟಿಶ್ಯೂ ಪೇಪರ್ ಇಟ್ಟು ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡೋದ್ರಿಂದ ನಾವು ಹಸಿಮೆಣ್ಸಿನ್ಕಾಯಿನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ವರೆಗೂ ಫ್ರಿಜ್ಜಲ್ಲಿ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು, ಒಂಚೂರು ಕೆಡಲ್ಲ ಹಸಿಮೆಣ್ಸಿನ್ಕಾಯಿ. ನೆಕ್ಸ್ಟ್ ಟಿಪ್ ಅಂತೂ ನಾವು ಹಸಿಮೆಣ್ಸಿನ್ಕಾಯಿ ತೊಟ್ಟನ್ನು ಬಿಸಾಡೋ ಬದಲು ನಾನು ಆ ತೊಟ್ಟನ್ನೆಲ್ಲ ನೋಡಿ ನಾನಿಲ್ಲಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಬಟ್ಲಿಗೆ ಹಾಕ್ಬಿಟ್ಟು ಇದಕ್ಕೆ ಒಂದು ಚಿಕ್ಕದಾಗಿ ಒಂದು ಲೋಟ ಅಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಈ ನೀರನ್ನು ನಾವು ಈ ತೊಟ್ಟನ್ನು ಒನ್ ಅವರು ಅಥವಾ ಬೇ ಟೈಮ್ ಇದ್ದರೆ ನಾವು ನೈಟ್ ಫುಲ್ಲೂ ಸಹ ನೆನೆಸ್ಕೋಬೋದು. ನೆನೆಸ್ಕೊಂಡಾದಮೇಲೆ ಆ ನೀರನ್ನೆಲ್ಲ ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಆ ತೊಟ್ಟನ್ನೆಲ್ಲ ತೆಗೆದು ಆ ನೀರನ್ನು ಈ ರೀತಿ ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಈ ರೀತಿ ಹಸಿಮೆಣ್ಸಿನ್ಕಾಯಿ ತೊಟ್ಟನ್ನು ಬಿಸಾಡೋ ಬದಲು ಆ ತೊಟ್ಟನ್ನು ಈ ರೀತಿ ನೀರನ್ನು ನೆನೆಸ್ಕೊಂಡು ಆ ನೀರನ್ನು ತುಂಬ ಯೂಸಸ್ ಆಗುತ್ತೆ ಫ್ರೆಂಡ್ಸ್ ಈ ನೀರು. ಸೊ ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ನಾವು ಗಿಡಗಳು ಬೆಳೆಸಿರ್ತೀವಲ್ಲ, ಆ ಗಿಡಗಳ ಮೇಲೆ ವೈಟ್ ವೈಟಾಗಿ ಫಂಗಸ್ ಎಲ್ಲ ಆಗಿರುತ್ತೆ. ಸೊ ಅದಕ್ಕೆ ಈ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಆ ಫಂಗಸ್ ಎಲ್ಲ ಗಿಡಗಳ ಮೇಲೆ ಆಗಿರುತ್ತಲ್ಲ, ಸೊ ಅದೆಲ್ಲ ಹೊಟ್ಟೋಗ್ಬಿಡುತ್ತೆ. ಮತ್ತು ಆ ನೀರನ್ನು ನಾವು ಸೋಚ್ಕೊಂಡಿದ್ದೀವಲ್ಲ, ಸೊ ಆ ನೀರಿಗೆ ನಾನಿಲ್ಲಿ ಒಂದು ಅರ್ಧ ಕ್ಯಾಪಷ್ಟು ಅಥವಾ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನಾನಿಲ್ಲಿ ಡೆಟಾಲ್ ಹಾಕ್ಕೊಂಡಿದ್ದೀನಿ. ಡೆಟಾಲ್ ಹಾಕಿ ನಾವು ಈ ರೀತಿ ಯಾವುದಾದ್ರೂ ಒಂದು ಸ್ಪ್ರೇ ಬಾಟ್ಲಿಗೆ ಈ ನೀರನ್ನು ಹಾಕಿ ಆದಮೇಲೆ ಸೊ ನಾವು ನೈಟು ಮಲಗುವಾಗ ಸೊ ಈ ರೀತಿ ನೀರನ್ನು ಸ್ಟವ್ ಹತ್ರ ಮತ್ತು ಎಲ್ಲೆಲ್ಲಿ ಬಲ್ಲಿಗಳೆಲ್ಲ ಓಡಾಡುತ್ತಲ್ಲ ಕಿಚನ್ ಕೌಂಟ್ರ್ ಟಾಪ್ ಮೇಲೆ, ಅಲ್ಲಲ್ಲಿ ಈ ನೀರನ್ನು ಸ್ಪ್ರೇ ಮಾಡಿ ಒಂದು ಬಟ್ಟೆ ತೊಗೊಂಡು ಒರೆಸೋದ್ರಿಂದ ಸೊ ಆ ಬಲ್ಲಿಗಳು ಮತ್ತು ಜಿರಳೆಗಳ ಕಾಟ ಎಲ್ಲ ತಪ್ಪೋಗುತ್ತೆ ಫ್ರೆಂಡ್ಸ್. ಆ ಸ್ಮೆಲ್ಲಿಗೆ ಆ ಬಲ್ಲಿ ಜಿರಳೆ ಎಲ್ಲ ಬರಲ್ಲ. ಸೊ ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಸ್ಟವ್ ಹಚ್ಚಿ ಹೆಂಚು ಅಥವಾ ತವಾ ಇಟ್ಕೋಬೇಕು. ತವಾ ಇಟ್ಕೊಂಡು ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿನ ನಾವು ಮೀಡಿಯಮ್ ಉರಿ ಅಥವಾ ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ಹೆಂಚಿನ ಮೇಲೆ ಹುರ್ಕೋತಾ ಬರಬೇಕು. ಸೊ ಅದು ಆ ಸ್ಮೆಲ್ಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅರಿಶಿನ ಪುಡಿ ಸ್ಮೆಲ್ಲು. ನೋಡಿ ಈ ರೀತಿ ಹೊಗೆ ಬರುತ್ತೆ. ಸೊ ಈ ಹೊಗೆನ ನಾವು ಬ್ರೀತ್ ಮಾಡೋದ್ರಿಂದ ಸೊ ನಮಗೆ ನೆಗಡಿ ಕೆಮ್ಮು ಏನಾದರೂ ಆಗುತ್ತೆ, ಅದು ಸಹ ಕಂಟ್ರೋಲ್ ಆಗುತ್ತೆ. ಕೆಲವ್ರಿಗೆ ಉಸಿರಾಡೋ ತೊಂದರೆ ಇರುತ್ತಲ್ಲ, ಸೊ ಅವ್ರಿಗೆ ಆ ಬ್ರೀತಿಂಗ್ ಪ್ರಾಬ್ಲಮ್ ಹೋಗಿ ಚೆನ್ನಾಗಿ ಆ ಸ್ಮೆಲ್ ಹಿಡಿತಾ ಹಿಡಿತಾ ನಮಗೆ ಉಸಿರಾಡೋಕ್ಕೆ ಆರಾಮ್ ಅನಿಸುತ್ತೆ. ಸೊ ಈ ರೀತಿ ಅರಿಶಿನ ಪುಡಿನ ಹೊಗೆ ಬರ್ತಾ ಇರುತ್ತಲ್ಲ, ಆ ಹೊಗೆನ ಇಂದ ಬ್ರೀತ್ ಮಾಡೋದ್ರಿಂದ ಬ್ರೀತಿಂಗ್ ಪ್ರಾಬ್ಲಮ್ ಇದ್ರೂ ಸಹ ಕಂಟ್ರೋಲ್ ಆಗುತ್ತೆ. ಮತ್ತು ಮನೆಯೆಲ್ಲ ಘಮ್ ಅಂತ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದು ಮನೆಯಲ್ಲಿ ಮಕ್ಕಳಿದ್ರೆ ಪೆನ್ಸಿಲ್ ಶಾರ್ಪ್ ಮಾಡ್ತಾನೇ ಇರ್ತಾರೆ. ಸೊ ಶಾರ್ಪ್ ಮಾಡಿ ಎಲ್ಲಂದ್ರಲ್ಲಿ ಬಿಸಾಡ್ತಾ ಇರ್ತಾರೆ. ಸೊ ಆ ರೀತಿ ಬಿಸಾಡದೇ ಇರೋ ಹಾಗೆ ನಾವು ಮಕ್ಕಳಿಗೆ ಈ ರೀತಿ ಖಾಲಿ ಬಾಕ್ಸ್ಗಳೆಲ್ಲ ಇರುತ್ತಲ್ಲ, ಸೊ ಆ ರೀತಿ ಬಾಕ್ಸಲ್ಲಿ ಶಾರ್ಪ್ ಮಾಡೋಕ್ಕೆ ಹೇಳ್ಬೇಕು. ಸೊ ಆವಾಗ ನಾವು ಆ ಮಕ್ಕಳು ಶಾರ್ಪ್ ಮಾಡುವಾಗ ಈ ರೀತಿ ಒಂದು ಬಾಕ್ಸ್ ಕೊಟ್ಬಿಟ್ರೆ ಅದರಲ್ಲೇ ಶಾರ್ಪ್ ಮಾಡಿ ಆ ಬಾಕ್ಸಲ್ಲಿ ಸ್ಟೋರ್ ಮಾಡಿರ್ತಾರೆ. ಸೊ ಇದರಲ್ಲಿ ನಾವು ಏನಾದರೂ ಆರ್ಟ್ ಕೂಡ ಮಾಡ್ಕೋಬೋದು ಈ ಶಾರ್ಪ್ ಮಾಡಿರೋ ಒಟ್ಟಲ್ಲಿ. ಈ ರೀತಿ ಖಾಲಿ ಬಾಕ್ಸ್ಗಳು ಪ್ಲಾಸ್ಟಿಕ್ ಬಾಕ್ಸ್ ಇರುತ್ತಲ್ಲ, ಸೊ ಆ ರೀತಿ ಬಾಕ್ಸ್ ಕೊಟ್ಟರೆ ಆ ಒಟ್ಟನ್ನೆಲ್ಲ ಅವರು ನೀಟಾಗಿ ಅದರಲ್ಲಿ ಸ್ಟೋರ್ ಮಾಡಿರ್ತಾರೆ. ನಾವು ಒಂದೇ ಸಲ ಎತ್ತಿ ಬಿಸಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದು ನಾವು ಕರ್ಬೇವಿನ ಸೊಪ್ಪು. ಸೊ ಕರ್ಬೇವಿನ ಸೊಪ್ಪು ಈ ರೀತಿ ಕೆಲವು ಸಲ ನಾವು ಜಾಸ್ತಿ ತಂದುಬಿಡ್ತೀವಿ. ಸೊ ಅದನ್ನು ಯಾವ ರೀತಿ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಫ್ರೆಶ್ಶಾಗಿ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂದರೆ, ಸೊ ನಾವು ಕರ್ಬೇವಿನ ಸೊಪ್ಪನ್ನು ಈ ರೀತಿ ತಂದ ತಕ್ಷಣ ಆ ಸೊಪ್ಪನ್ನು ನೀಟಾಗಿ ಅದು ತೊಳ್ಕೊಬೇಕು. ತೊಳೆದು ಅದು ಫುಲ್ಲು ಡ್ರೈ ಆಗಬೇಕು, ನೀರೆಲ್ಲ ಫುಲ್ಲು ಡ್ರೈ ಆಗೋ ಹಾಗೆ ಬಿಟ್ಬಿಡಬೇಕು. ಸೊ ಆ ರೀತಿ ಡ್ರೈ ಆದಮೇಲೆ ಈ ರೀತಿ ಒಂದು ಖಾಲಿ ಬಾಕ್ಸ್ ತೊಗೋಬೇಕು. ಸೊ ನಾವು ಯಾವ ಬಾಕ್ಸಲ್ಲಿ ಕರ್ಬೇವಿನ ಸೊಪ್ಪನ್ನು ಸ್ಟೋರ್ ಮಾಡಿರ್ತೀವೋ ಆ ರೀತಿ ಆ ಬಾಕ್ಸನ್ನು ತೊಗೊಂಡು ಆ ಬಾಕ್ಸ್ ಕೆಳಗಡೆಗೆ ನಾವು ಈ ರೀತಿ ಒಂದು ಪೇಪರು ಅಥವಾ ಟಿಶ್ಯೂ ಪೇಪರ್ನ ಹಾಕ್ಬಿಡಬೇಕು. ಸೊ ನಾವು ನ್ಯೂಸ್ ಪೇಪರ್ ಆದರೂ ಹಾಕ್ಕೋಬೋದು ಬಾಕ್ಸ್ ಕೆಳಗಡೆಗೆ ಹಾಕ್ಕೊಂಡು ನೋಡಿ ಈ ರೀತಿ ಕರ್ಬೇವಿನ ಸೊಪ್ಪು ರೆಕ್ಕೆಗಳಲ್ಲಿ ಕರ್ಬೇವಿನ ಸೊಪ್ಪನ್ನು ಬಿಡಿಸ್ಕೊಂಡು ಇದರಲ್ಲಿ ನಾನು ಸ್ವಲ್ಪ ಎಳೆ ಸೊಪ್ಪಿರುತ್ತಲ್ಲ ಆ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಎಲೆ ಎಲೆ ಈ ರೀತಿ ಬಿಡಿಸ್ಕೊಂಡು ನಾನು ಈ ಬಾಕ್ಸಲ್ಲಿ ಹಾಕ್ಕೋತಾ ಇದ್ದೀನಿ. ತುಂಬ ಎಳೆಯ ಸೊಪ್ಪಿರೋದನ್ನು ನಾವು ತೆಗೆದು ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು. ಸೊ ಅದನ್ನು ನಾವು ಈ ಬಲ್ತಿರೋ ಕರ್ಬೇವಿನ ಸೊಪ್ಪಿನ ಜೊತೆ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಬೇಗ ಅದು ಒಂಥರ ಕಪ್ಪು ಬ್ಲ್ಯಾಕಿಶಾಗಿ ಆಗಿಬಿಟ್ಟು ಬೇಗ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಎಳೆ ಸೊಪ್ಪನ್ನು ತೆಗೆದು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಸೊ ಇದೇ ರೀತಿ ನಾನು ಕರ್ಬೇವಿನ ಸೊಪ್ಪನ್ನೆಲ್ಲ ಎಲೆಗಳನ್ನ ಬಿಡಿಸಿ ನಾನು ಈ ರೀತಿ ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ನಾವು ತಂದಿರೋ ಕರ್ಬೇವಿನ ಸೊಪ್ಪನ್ನು ಈ ರೀತಿ ನಾವು ಕರ್ಬೇವಿನ ಸೊಪ್ಪನ್ನೆಲ್ಲ ಬಿಡಿಸಿ ಬಾಕ್ಸ್ಗೆ ಹಾಕ್ಕೊಂಡಾದ್ಮೇಲೆ ಈ ಕರ್ಬೇವಿನ ಸೊಪ್ಪು ಎಳೆ ಸೊಪ್ಪಿರುತ್ತಲ್ಲ, ಸೊ ಆ ತುದಿ ಇರುತ್ತಲ್ಲ, ಸೊ ಅದು ತುದಿನೆಲ್ಲ ನಾವು ತೆಗೆದು ಸೈಡ್ಗೆ ಇಟ್ಕೊಂಡು ಇದನ್ನು ನಾವು ಸ್ಟಾರ್ಟಿಂಗು ಯೂಸ್ ಮಾಡಿಕೊಂಡು ಆದಮೇಲೆ ನಾವು ಬೇಕಾದರೆ ಬಾಕ್ಸ್ಗೆ ಹಾಕಿ ಬಲ್ತಿರೋ ಕರ್ಬೇವಿನ ಸೊಪ್ಪು ಇಟ್ಕೊಂಡಿರ್ತೀವಲ್ಲ ಆ ಸೊಪ್ಪನ್ನು ಯೂಸ್ ಮಾಡ್ಕೋಬೋದು. ಒಗ್ಗರಣೆಗಾಗಲಿ ಅಥವಾ ಚಟ್ನಿ ಪುಡಿಗಾಗಲಿ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ನೋಡಿ ನಾನು ಈ ಸೊಪ್ಪನ್ನ ಸೈಡ್ ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ಈಗ ನಾವು ಬಿಡಿಸಿಟ್ಕೊಂಡಿರೋ ಬಾಕ್ಸಲ್ಲಿರೋ ಕರ್ಬೇವಿನ ಸೊಪ್ಪಿಗೆ ನಾನಿಲ್ಲಿ ಒಂದು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಸೊ ಈ ರೀತಿ ಅಕ್ಕಿ ಕಾಳನ್ನು ಹಾಕೋದ್ರಿಂದ ಆ ತೇವಾಂಶನೆಲ್ಲ ಹೀರ್ಕೊಳ್ಳುತ್ತೆ. ಸೊ ಅಕ್ಕಿ ಕಾಳು, ಸೊ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕಿ ಮೇಲೆ ನಾವು ಈ ರೀತಿ ಕರ್ಬೇವಿನ ಸೊಪ್ಪಿನ ಮೇಲೆ ಒಂದು ಟಿಶ್ಯೂ ಪೇಪರು ಅಥವಾ ಸೊ ಇದು ನೋಟ್ಬುಕ್ ಪೇಪರ್ ಇರುತ್ತಲ್ಲ, ಆ ಪೇಪರ್ ಆದರೂ ಇರ್ಬೋದು ಅಥವಾ ನ್ಯೂಸ್ ಪೇಪರ್ ಆದರೂ ಇಟ್ಟು ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ನಾವು ಕರ್ಬೇವಿನ ಸೊಪ್ಪನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿವಸದವರೆಗೂ ಹೀಗೆ ಫ್ರೆಶ್ ಆಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೋಡಿ, ಕರ್ಬೇವಿನ ಸೊಪ್ಪನ್ನು ಈ ರೀತಿ ನಾವು ತುಂಬ ಜಾಸ್ತಿ ತಂದಾಗ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ವಾಟರ್ ಬಾಟಲ್ಸ್ ತರ್ತೀವಿ. ಸೊ ವಾಟರ್ ಬಾಟಲ್ಸ್ನ ಬಿಸಾಡೋ ಬದಲು ನಾನಿಲ್ಲಿ ಅರ್ಧಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ವಾಟರ್ ಬಾಟಲ್ನ ಕಟ್ ಮಾಡಿಕೊಂಡು ಇದರಲ್ಲಿ ನೋಡಿ, ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಸ್ಪೂನ್ಸು, ಚಾಕುಗಳು ಮತ್ತು ಈ ಸೀಸರ್ಸು ಎಲ್ಲ ಹಾಕಿ ಇಡ್ಬೋದು. ಈ ರೀತಿ ಆರ್ಗನೈಸರ್ ಥರ ನಾವು ಆ ಬಾಟಲ್ನ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.